ಮಡಿಕೇರಿ ದಸರಾ ಕ್ರೀಡಾ ಸಮಿತಿ ವತಿಯಿಂದ ಐತಿಹಾಸಿಕ ದಸರಾ ಮಹೋತ್ಸವ ಹಿನ್ನೆಲೆ ಅಕ್ಟೋಬರ್ ಐದು, ಆರು, ಏಳು ಮತ್ತು ಒಂಬತ್ತರಂದು ದಸರಾ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದೆ ಎಂದು ಸಮಿತಿ ಅಧ್ಯಕ್ಷ ಪ್ರದೀಪ್ ಕರ್ಕೆರ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಅಕ್ಟೋಬರ್ ಐದರಂದು ಬೆಳಗ್ಗೆ ಆರು ಮೂವತ್ತಕ್ಕೆ ರಸ್ತೆ ಓಟದ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಅಕ್ಟೋಬರ್ ಆರರಂದು ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ದಸರಾ ಕ್ರೀಡಾಕೂಟದ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಅಕ್ಟೋಬರ್ ಏಳರಂದು ದಸರಾ ಕ್ರೀಡಾ ಸಮಿತಿ ತಂಡ ಸೇರಿದಂತೆ ವಿವಿಧ ತಂಡಗಳ ನಡುವೆ ಕ್ರಿಕೆಟ್ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ. ಅಕ್ಟೋಬರ್ ಒಂಬತ್ತರಂದು ಗಾಂಧಿ ಮೈದಾನ ಬಳಿಯ ಹೋಟೆಲ್ ರಾಜದರ್ಶನ್ ಸಭಾಂಗಣದಲ್ಲಿ ಒಂಬತ್ತು ವರ್ಷ, ಹನ್ನೊಂದು, ಹದಿನಾಲ್ಕು, ಹದಿನಾರು ವರ್ಷದೊಳಗಿನ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಗೆ ಮುಕ್ತ ಚೆಸ್ ಪಂದ್ಯಾವಳಿ ನಡೆಯಲಿದೆ ಎಂದು ತಿಳಿಸಿದರು.
ದಸರಾ ಕ್ರೀಡಾಕೂಟ ಆ ಉದ್ಘಾಟನೆಯ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಮಯ ಬೆಳಗ್ಗೆ ಆರು ಮೂವತ್ತು ಗಂಟೆಗೆ. ರಸ್ತೆ ಓಟ, ಸ್ಥಳ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಕ್ಯಾಬ್ರೇಲ್ ವಿಲೇಜ್ವರೆಗೆ ಪುರುಷರು. ರಸ್ತೆ ಓಟ ಮಹಿಳೆಯರು ಜನರಲ್ ತಿಮ್ಮಯ್ಯ ಸರ್ಕಲಿಂದ ನೀರುಕೊಲ್ಲಿವರೆಗೆ. ಮತ್ತು ಒಂದರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಆಸ್ಪತ್ರೆ ಗೇಟ್ವರೆಗೆ ಬಾಲಕ ಬಾಲಕಿಯರು. ಐದರಿಂದ ಏಳನೇ ತರಗತಿ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಹೋಟೆಲ್ ಓಲ್ಡ್ ಈಸ್ಟ್ ಎಂಡ್ವರೆಗೆ ಬಾಲಕ ಬಾಲಕಿಯರು. ಎಂಟರಿಂದ ಹತ್ತನೇ ತರಗತಿ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಬಸ್ ಡಿಪೋ ಬಾಲಕ ಬಾಲಕಿಯರು. ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಸುದರ್ಶನ್ ಸರ್ಕಲ್. ಇದಾದ ನಂತರ ಅಂದೇ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಾಸ್ಕೆಟ್ಬಾಲ್ ಮತ್ತು ಫುಟ್ಬಾಲ್ ಕೆಳಗಿನ ಮ್ಯಾನ್ಸ್ ಕಂಪೌಂಡ್ ಗ್ರೌಂಡಿನಲ್ಲಿ ಇರ್ತದೆ. ಹಾಗೆ ಆರನೇ ತಾರೀಕು ಬೆಳಗ್ಗೆ ಬನ್ನಿ ಮಂಟಪದಿಂದ ಕ್ರೀಡಾ ಜ್ಯೋತಿಯನ್ನು ಇಟ್ಕೊಂಡು ಮೇಲಿನ ಮ್ಯಾನ್ಸ್ ಕಾಂಪೌಂಡ್ ಗ್ರೌಂಡಿನಲ್ಲಿ ನೂರು ಮೀಟರ್ ಓಟ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿವರೆಗೆ, ನೂರು ಮೀಟರ್ ಓಟ ಐದರಿಂದ ಏಳನೇ ತರಗತಿವರೆಗೆ, ನೂರು ಮೀಟರ್ ಓಟ ಎಂಟರಿಂದ ಹತ್ತನೇ ತರಗತಿವರೆಗೆ, ನೂರು ಮೀಟರ್ ಓಟ ಕಾಲೇಜು ವಿದ್ಯಾರ್ಥಿಗಳಿಗೆ, ನೂರು ಮೀಟರ್ ಓಟ ಸಾರ್ವಜನಿಕರಿಗೆ, ಡಿಗ್ರಿ ವಿದ್ಯಾರ್ಥಿಗಳಿಗೆ.
ಕ್ರೀಡಾ ಸಮಿತಿಯ ಪ್ರಮುಖ ಕಪಿಲ್ ಕುಮಾರ್, ದಸರಾ ಕ್ರೀಡಾ ಸಮಿತಿಯ ಗೌರವ ಸಲಹೆಗಾರರಾದ ದೇವರಾಜು, ಸದಸ್ಯರು ಪಾಲ್ಗೊಂಡಿದ್ದರು.
ಗಾಂಧಿ ಮೈದಾನದಲ್ಲಿ ಪುರುಷರ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾಟ ಇರ್ತದೆ. ಈ ಒಂದು ಮ್ಯಾಟ್ ಕಬಡ್ಡಿ ಪಂದ್ಯಾಟಕ್ಕೆ ಪ್ರಥಮ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ಇರ್ತದೆ. ಅದೇ ರೀತಿ ದ್ವಿತೀಯ ಬಹುಮಾನವಾಗಿ ರು ಹನ್ನೆರಡು ಸಾವಿರದ ಐನೂರು ರು ಹಾಗೂ ಆಕರ್ಷಕ ಟ್ರೋಫಿ. ತೃತೀಯ ಹಾಗೂ ಚತುರ್ಥ ಬಹುಮಾನವಾಗಿ ರು- ರು ಮೂರ್ ತಲಾ ಮೂರ್ ಸಾವಿರದಂತೆ ಇರ್ತದೆ. ಮತ್ತೆ ವೈಯಕ್ತಿಕ ಬಹುಮಾನಗಳು ಕೂಡ ಈ ಒಂದು ಕಬಡ್ಡಿ ಪಂದ್ಯಾಟದಲ್ಲಿ ಇರ್ತದೆ. ಅದೇ ರೀತಿ ಲಾ- ನಾವು ಕಳೆದ ವರ್ಷ ನಾವು ಮಹಿಳೆಯರಿಗೆ ಪ್ರದರ್ಶನ ಪಂದ್ಯಾಟವಂತ ಪ್ರಾರಂಭ ಮಾಡಿದ್ವಿ. ಈ ಸಲ ನಮ್ಮ ಅಧ್ಯಕ್ಷರು ಹೇಳಿದ್ರು, ಮಹಿಳೆಯರಿಗೂ ಕೂಡ ನಾವು ಕಬಡ್ಡಿ ಪಂದ್ಯಾಟವನ್ನ ಪ್ರಾರಂಭ ಮಾಡಬೇಕು ಅಂತೇಳಿ. ನಾವೊಂದು ದಿಶೆಯಲ್ಲಿ ಈ ಸಲ ನಾವು ಮಹಿಳೆಯರಿಗೂ ಕೂಡ ಕಬಡ್ಡಿ ಪಂದ್ಯಾಟವನ್ನ ಏರ್ಪಡಿಸಿದ್ದೀವಿ.